ಮುಳಬಾಗಿಲು ನಗರದ ನೂಗಲಬಂಡೆ ಸಮೀಪ ಇರುವ ಬೊಮ್ಮರಾಸನಕುಂಟೆ ಬಳಿ ಹಾಲು ಮತಸ್ಥರ ಕುರುಬರ ದೊಡ್ಡ ದ್ಯಾವರ ಮಹೋತ್ಸವದಲ್ಲಿ ಶ್ರೀ ಹಂಚುಕಲ್ಲರಾಯ ಸ್ವಾಮಿ, ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿ, ಶ್ರೀ ಬೀರೇಶ್ವರ ಸ್ವಾಮಿ, ಶ್ರೀ ಬತ್ತೇಶ್ವರ ಸ್ವಾಮಿ, ಶ್ರೀ ವಸರಾಯ ಸ್ವಾಮಿ ದೇವರುಗಳ ದೊಡ್ಡ ದ್ಯಾವರ ಜಾತ್ರೆ ನಡೆಯಿತು. ಈ ಸಂದರ್ಭದಲ್ಲಿ ಚೆನ್ನಾಪುರ ಉದ್ಯಮಿಗಳಾದ ಪ್ರಕಾಶ್ ರವರು, ಇಲ್ಲಿನ ದ್ಯಾವರ ಮಹೋತ್ಸವ ತುಂಬಾ ಮಹತ್ವವನ್ನ ಪಡೆದಿದೆ. ಸುಮಾರು 450 ಕುಟುಂಬಸ್ಥರು ಭಾಗವಹಿಸಲಿದ್ದಾರೆ. ದೇವಾಲಯದಲ್ಲಿ ನಾನಾ ಬಗೆಯ ಪೂಜಾ ಕಾರ್ಯಗಳು ನಡೆಯಿತು. ತಲೆ ಮೇಲೆ ತೆಂಗಿನಕಾಯಿ ಪವಾಡ ವಿಶೇಷವಾಗಿ ಜನರ ಮನಸ್ಸನ್ನ ಗೆದ್ದಿತ್ತು. ಆದ್ರಿಂದ ಸಮುದಾಯದ ಜನರು ಶಾಂತಿಯುತವಾಗಿ ದ್ಯಾವರ ಜಾತ್ರಾ ಮಹೋತ್ಸವ ನಡೆಯಿತು. ಇಲ್ಲಿಗೆ ಆಗಮಿಸಿರುವ ಎಲ್ಲ ನನ್ನ ಕುಟುಂಬದವರಿಗೆ ಹಾಗೂ ಎಲ್ಲ ನನ್ನ ಸಮುದಾಯದವರಿಗೆ ಕೃತಜ್ಞತೆಗಳನ್ನ ತಿಳಿಸಿದ ಸಮಾಜ ಸೇವಕರು ಹಾಗೂ ಉದ್ಯಮಿಗಳಾದ ಚನ್ನಾಪುರ ಪ್ರಕಾಶ್ ತಿಳಿಸಿದರು.